ನಮಸ್ಕಾರ, welcome to Farm Talkies. ಇವತ್ತಿನ ರೈತರು ಇವರು. ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡ್ತೀರಾ?
ಸರ್, ನಮ್ಮ ಹೆಸರು ಕೃಷ್ಣ ಅಂದ್ಬಿಟ್ಟು.
ಹ್ಮ್.
ನಾವು ಅಕ್ಕಿನಾಳು, ನಮ್ಮದು ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ ಬರುತ್ತೆ. ನಾವು ಏನೋ ಒಂದು ಸೆಕೆಂಡ್ PUC ಓದ್ದೋ.
ಹ್ಮ್.
ಓದಾದ್ಮೇಲೆ ಬೆಂಗಳೂರು ಕಡೆ ಕೆಲ್ಸಕ್ಕೆ ಹೋದೋ.
ಹ್ಮ್.
ಕೆಲ್ಸಕ್ಕೆ ಹೋದರೆ ಬೆಂಗಳೂರಲ್ಲಿ ಸಂಬಳ ಸೆಟ್ ಆಗಲಿಲ್ಲ.
ಹ್ಮ್.
ಒಂದು ಟ್ರ್ಯಾಕ್ಟ್ರ್ ತಗೊಂಡು, ಟ್ರ್ಯಾಕ್ಟ್ರಲ್ಲೂ ಸುಮ್ಮನೆ ಅಂತ ಲಾಭ ಅಂತ ಕಾಣಲಿಲ್ಲ.
ಹ್ಮ್.
ನಮ್ಮ ಜಮೀನಿತ್ತು ಒಂದು 2 ಎಕರೆ.
ಹ್ಮ್.
ಆ 2 ಎಕರೆಲಿ ಎಲ್ಲ ಒಂದು 10-10 ಕುಂಟೆ 10-10 ಕುಂಟೆ ಈ ಥರ ತರಕಾರಿ ಕ್ರಾಪ್ಗಳು ಚೇಂಜ್ ಮಾಡ್ಕೊಂಡು ಬಂದೆ.
ಹ್ಮ್.
ಒಳ್ಳೆ ಫಸಲು ಬರ್ತೈತೆ. ಅದರಿಂದ ತರಕಾರಿಗೆ ನಿಂತ್ಕೊಂಬಿಟ್ಟೆ ನಾನು. ಆಗಲೇ ಒಂದು 10 ವರ್ಷದಿಂದ ತರಕಾರಿನೇ ಬೆಳೀತಾ ಇದ್ದೀನಿ. ಎಲ್ಲ ತರಕಾರಿನೂ ಬೆಳಿತೀನಿ. ಈಗ ನಾಟಿ ಟೊಮೊಟೊ ಐತೆ, ಸೀಡ್ಸ್ ಟೊಮೊಟೊ ಐತೆ, ಹಾಗಲಕಾಯಿ ಐತೆ, ಸೋರೆಕಾಯಿ ಐತೆ, ಆಮೇಲೆ ಪಡವಲ ಐತೆ. ಇಷ್ಟೆಲ್ಲ ಬೆಳಿತೀನಿ, ಹೂವನ್ನು ಬೆಳಿತೀನಿ.
ಈಗ ನೀವು ಈಗ ಇಷ್ಟು 5 ತರ ತರಕಾರಿ ಹಾಕಿದ್ದೀರಲ್ವಾ ಇಷ್ಟು ಜಾಗದಲ್ಲಿ, ನೀವಾಗ ಇದೇ ತರ ತರಕಾರಿ ಹಾಕ್ಬೇಕು ಅಂತ ಹೆಂಗ್ ಡಿಸೈಡ್ ಮಾಡ್ತೀರಾ? ತೀರ್ಮಾನ ಹೆಂಗ್ ಮಾಡ್ತೀರಾ ಈ ತರಕಾರಿ ಹಾಕ್ಬೇಕು ನಾನು?
ಥರ ಸಹಜ, ಸಾವನದುರ್ಗ ಸಾವಯವ, ಶಿವಗಂಗಾ ಇದೈತೆ ಸರ್.
ಹ್ಮ್. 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 ಹ್ಮ್.
ಏನು ಸ್ಟೋರ್ಗಳೈತೆ ರಿಲಯನ್ಸ್ ಥರ.
ಹ್ಮ್. ಹ್ಮ್. ಹ್ಮ್.
ಅದ್ರೊಳಗೆ ಎಲ್ಲ ಒಂದೇ ಥರ ಹಾಕಿದ್ರೆ ಬಲ್ಕಾಗಿ ಎಲ್ಲ ತಗೊಳಲ್ಲ ಸರ್.
ಓಕೆ.
ಎಲ್ಲಾದ್ರೂ 20-20 ಕುಂಟೆ ಹಾಕೊಂಡ್ರೆ ಎಲ್ಲ ಐಟಮ್ ಹಾಕಿಸ್ಕೊತಾರೆ.
ಹ್ಮ್. ಹ್ಮ್.
ಅದರಿಂದ ನಾವೇನ್ ಮಾಡ್ತೀವಿ, ಎಲ್ಲಾ ಥರನೂ 10-10 ಕುಂಟೆ 20 ಕುಂಟೆ ಈ ಥರ ಕಮ್ಮಿ ಕಮ್ಮಿನೇ ಹಾಕೊಂಡು ಎಲ್ಲ ಖಾಲಿ ಆಯ್ತದೆ ಸರ್.
ಹ್ಮ್.
ಒಂದೇ ಸತಿ ಎಲ್ಲ ಪೂರ್ತಿ ಒಂದೇ ಸತಿ ಹಾಕಿದ್ರೆ ಒಂದ್ಸಲಿ ರೇಟ್ ಇರ್ತದೆ, ಒಂದ್ಸತಿ ರೇಟ್ ಇರಲ್ಲ.
ಹ್ಮ್.
ಆದ್ರೆ ಈಗ ಒಂದ್ರೊಳಗೆ ರೇಟ್ ಸಿಗ್ತದೆ, ಒಂದ್ರೊಳಗೆ ರೇಟ್ ಇರಲಿಲ್ಲ ಅಂದ್ರೂ ಅವಕ್ಕೆಲ್ಲ ಲೆವೆಲ್ ಆಯ್ತದೆ ಸರ್.
ಹ್ಮ್. ನೀವು ಅಂದ್ರೆ ನಿಮ್ಮ ಮಾರ್ಕೆಟ್ ನಿಮ್ಗೆ ಫಿಕ್ಸ್ ಆಗಿದೆ, ಅಂದ್ರೆ ಇವ್ರು 4-5 ಕಡೆ ನೀವು ಹಾಕ್ತೀರ ರೆಗ್ಯುಲರ್.
ಹಾಂ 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 ಹಾಕ್ತೀವಿ. ಹ್ಞೂ ಸರ್.
ಈಗ ಅವರೇ ಆರ್ಡರ್ ಕೊಡ್ತಾರಾ ಅಥವಾ ನೀವು ಬೆಳೆದಿ ತಗೊಂಡು ಹೋಗ್ಬಿಡ್ತೀರಾ?
ಸರ್, ನಮ್ಗೆ ಅವ್ರು ಹೇಳಿರ್ತಾರೆ ಈ ಥರ ತರಕಾರಿ ಕ್ರಾಪ್ಗಳು ಬೆಳೀರಿ ನಾವು ತಗೊಂತೀವಿ ಅಂತ.
ಹ್ಮ್. ಹ್ಮ್.
ಆದ್ರಿಂದ ನಾವು ಅವ್ರು ಏನು ಹೇಳಿರ್ತಾರೋ ಅವನ್ನೇ ಹಾಕ್ಬಿಟ್ಟು ನಾವು ಬೆಳಿತೀವಿ ಸರ್.
ಅಂದ್ರೆ ಮೊದಲೇ ರೇಟ್ ಏನೋ ತೀರ್ಮಾನ ಮಾಡ್ತಾರಾ?
ಸರ್, ಫಸ್ಟೇ ರೇಟ್ ಏನು ತೀರ್ಮಾನ ಮಾಡಿರಲ್ಲ. ನಾವು ಬೆಳೆ ಹಾಕಾದ್ಮೇಲೆ ಬೆಳೆ ಬಂದಾದ್ಮೇಲೆ ಆ ರೇಟ್ ಏನಿರ್ತದೆ ನೋಡಿ, ಅದ್ರ ಮೇಲೆ ಆರ್ಗಾನಿಕ್ ಮಾಡೋದ್ರಿಂದ ನಮಗೆ ಜಾಸ್ತಿ ಪ್ರೈಸ್ ಕೊಡ್ತಾರೆ ಸರ್.
ಹ್ಮ್. ಹ್ಮ್.
ಮಾರ್ಕೆಟ್ಗಿಂತ ಜಾಸ್ತಿ ಪ್ರೈಸ್ ಇರ್ತದೆ ಇದು.
ಅಂದ್ರೆ ಈಗ ಅಲ್ಲಿ ಟೊಮೆಟೊ ಬೆಳೆದಿದ್ದೀರಲ್ವಾ, ಈಗ ಮುಂದಿನ ಸಲ ಅದೇ ಟೊಮೆಟೊ ಹಾಕ್ತೀರಾ ಅಥವಾ ಚೇಂಜ್ ಮಾಡ್ತೀರಾ?
ಹ್ಞೂ ಸರ್.
ಹೆಂಗ್ ಮಾಡ್ತೀರಾ?
ಸರ್, ಅದಕ್ಕೆ ಬೆಳೆ ಚೇಂಜ್ ಮಾಡ್ತೀವಿ ಸರ್.
ಏನಕ್ಕೆ ಅದು?
ಸರ್, ಕ್ರಾಪ್ ಚೇಂಜ್ ಮಾಡಬೇಕು, ಇಲ್ಲ ಅಂತಂದರೆ ಬೆಳೆ ಫಸಲು ಚೆನ್ನಾಗಿ ಬರಲ್ಲ ಸರ್.
ಅಂದ್ರೆ ಈ ಸಲ ಇಲ್ಲಿ ಹೂ ಹಾಕಿದ್ದೀರಾ, ನೆಕ್ಸ್ಟ್ ಏನ್ ಹಾಕ್ತೀರಾ?
ಹಾಂ, ಇದಕ್ಕೆ ಟೊಮೊಟೊ ಹಾಕ್ತೀವಿ ಸರ್.
ಬೇರೆ ಟೊಮೊಟೊ ಇರೋ ಕಡೆ
ಹಾಂ, ಬೇರೆ ಏನು ಬಾಟಲ್ ಗಾರ್ಡೋ ಇಲ್ಲ ಅಂದರೆ ಸ್ನೇಕ್ ಗಾರ್ಡ್ ಚೇಂಜ್ ಒಂದೊಂದು.
ಒಟ್ಟು ತರಕಾರಿ ಚೇಂಜ್ ಮಾಡ್ತೀರಾ, ಸೇಮ್ ಬೆಳೆದಿದ್ದು ಬೆಳೆಯಲ್ಲ.
ಹಾಂ ಹಾಂ ಬೆಳೆ.
ಏನ್ ನಾವೀಗ ಪಡವಲಕಾಯಿ ತೋಟದಲ್ಲಿ ಇದೀವಿ. ನಾವು ಟೊಮೊಟೊ ನೋಡಿದ್ವಿ, ಹಾಗಲಕಾಯಿ ನೋಡಿದ್ವಿ, ಈಗ ಪಡವಲಕಾಯಿ. ಈಗ ಈ ತರಕಾರಿಗಳನ್ನ ನೀವು ಉದಾಹರಣೆಗೆ ನಿಮ್ 2 ಎಕರೆ ಜಾಗದಲ್ಲಿ 5-6 ತರ ಹಾಕಿದ್ದೀರಾ. ಇದೇ ತರ ಬೇರೆ ರೈತರು ಅದೇ ತರ ಮಾಡ್ತಾರೆ ಅಥವಾ ಹೆಂಗೆ, ಏನ್ ಅವ್ರು ಏನ್ ಫಾಲೋ ಮಾಡ್ತಾರೆ?
ಸರ್, ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ.
ಹ್ಮ್.
ಏನೋ ಒಬ್ಬೊಬ್ಬರು ಬಲ್ಕಾಗಿ ಪಡವಲ ಹಾಕೋರು ಪಡವಲನ್ನೇ ಹಾಕೊಂಬಿಟ್ಟಿರ್ತಾರೆ ಟೋಟಲಿ.
ಟೋಟಲಿ. ಹಾ. ಹ್ಮ್.
ಟೊಮೊಟೊ ಹಾಕೋರು ಟೊಮೊಟೊನೇ ಹಾಕೊಂಬಿಟ್ಟಿರ್ತಾರೆ.
ಹ್ಮ್.
ಅವ್ರವ್ರು ಯಾವ್ಯಾವ ಥರ ಬರ್ತಾರೋ ಅವ್ರ ಥರ ಮಾಡ್ತಾರೆ. ನಾವು ಮಾಡ್ತಾ ಇರೋದು ಎಲ್ಲ 10-10 ಕುಂಟೆ 20 ಕುಂಟೆಲಿ ಈ ಥರ
ಹ್ಮ್.
ಅಂದ್ರೆ ಒಂದು ರೇಟ್ ಹೆಚ್ಚು ಕಡಿಮೆ ಆದ್ರೆ ಇನ್ನೊಂದಕ್ಕೆ ರೇಟ್ ಸಿಗ್ಲಿ ಅಂದ್ರೆ ನಿಮ್ಗೆ ಮಾರ್ಕೆಟ್ ಇರೋದ್ರಿಂದ ಎಲ್ಲ ತರಕಾರಿ ತಗೊಂತಾರೆ ಅಂತ ಗ್ಯಾರಂಟಿ ನಿಮ್ಗೆ.
ಹಾಂ, ಸಿಗಲಿ. ಹಾಂ ಹಾಂ
ಮೇಜರ್ ಆಗಿ ಉದಾಹರಣೆಗೆ ನೀವು ಒಂದು ಎಕರೆಗೆ 20-25 ಸಾವಿರ ಖರ್ಚು ಬರುತ್ತೆ ಅಂತಂದ್ರೆ ಮೇಜರ್ ಖರ್ಚು ಯಾವ್ದಕ್ಕೆ ಹೋಗುತ್ತೆ ಇದು ತರಕಾರಿ ಬೆಳೆಯಲ್ಲಿ?
ಸರ್, ಒಂದು ಲೋಡ್ ಗೊಬ್ಬರ ಬೇಕಾಗುತ್ತೆ.
ಗೊಬ್ಬರ ಅಂದ್ರೆ ಇದು ಕುರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ.
ಕೊಟ್ಟಿಗೆ ಗೊಬ್ಬರ.
ಓಕೆ, ಒಂದು ಲಾರಿ ಲೋಡ, ಟ್ರ್ಯಾಕ್ಟರ್ ಲೋಡ?
ಕೊಟ್ಟಿಗೆ ಗೊಬ್ಬರ Sir, tractor load.
Tractor load ಗೊಬ್ಬರ.
ಒಂದು ಟ್ರ್ಯಾಕ್ಟ್ರ್ ಲೋಡ್ ಗೊಬ್ಬರ ಬೇಕಾಗುತ್ತೆ.
ಹ್ಮ್ ಹ್ಮ್
ಟ್ರ್ಯಾಕ್ಟ್ರ್ ಲೋಡ್ ಗೊಬ್ಬರ ಬಂದರೆ ಆಮೇಲೆ ದಿಬ್ಬ ಮಾಡಿಸ್ಬೇಕು ಸರ್, ಉಳುಮೆ ಮಾಡಬೇಕು.
ಓಕೆ, ಇದು ಅದು ಲೇಬರ್ ಖರ್ಚು, ಟ್ರ್ಯಾಕ್ಟರ್ ಖರ್ಚು.
ಉಳುಮೆ, ಹಾಂ, ಉಳುಮೆ ಮಾಡಬೇಕು. ಉಳುಮೆ, ಹಾಂ, ಉಳುಮೆ ಮಾಡಾದ್ಮೇಲೆ ಅದನ್ನ ದಿಬ್ಬ ಮಾಡ್ಕೊಬೇಕು ಸರ್.
ಹಾಂ, ಓಕೆ.
ಆಮೇಲೆ ದಿಬ್ಬ ಮಾಡಾದ್ಮೇಲೆ ಸಸಿ ತರಬೇಕು.
ಹ್ಮ್ ಓಕೆ.
ಸಸಿ ತಗೊಂಬಂದು ನಾಟಿ ಮಾಡಿ ಅದಕ್ಕೆ ಈ ಕಡ್ಡಿ, ತಂತಿ, ದಾರ ಎಲ್ಲ ಕಟ್ಬೇಕು ಸರ್.
ಹ್ಮ್ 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 ಹ್ಮ್
ಅದರಿಂದ ಅಷ್ಟು ಖರ್ಚು ಬರ್ತದೆ. ಒಂದು 10 ಕುಂಟೆಗೆ 25ರಿಂದ 30 ಸಾವಿರ ಬರುತ್ತೆ ಸರ್.
ಹ್ಮ್
ಹಾಂ ಹಾಂ
ಸಾಧಾರಣ ಎಷ್ಟು ತರ ತರಕಾರಿ ಅಂದ್ರೆ ಎಷ್ಟು ಬೆಳೆ ನೀವು ಮಾಡ್ಬಿಟ್ಟು ಮಾರ್ತೀರಾ ಒಂದು ವರ್ಷದಲ್ಲಿ?
ಸರ್.
ಈಗ ಸದ್ಯಕ್ಕೆ 6, ಓಕೆನಾ?
ಸರ್, ಹ್ಞೂ
ಮತ್ತಾರು 12 ಆಗುತ್ತೆ. ಎಷ್ಟು ಬೆಳೆ ಆಗುತ್ತೆ?
ಸರ್, ಅಂದರೆ 3 ತಿಂಗಳು 4 ತಿಂಗ್ಳಿಗೆ ಒಂದೊಂದು ಬೆಳೆ ಬರುತ್ತೆ.
ಓಕೆ. ಹಾಂ,
ಒಂದು ವರ್ಷಕ್ಕೆ ಮ್ಯಾಕ್ಸಿಮಮ್ ಒಂದು 3 ಬೆಳೆನ ತೆಗಿತೀವಿ ಸರ್.
ಅಂದ್ರೆ ಈ 2 ಎಕರೆ ಎಷ್ಟು ಆದಾಯ ಬರುತ್ತೆ?
ಸರ್, ನಮಗೆ ಖರ್ಚು ಎಲ್ಲ ಹೋಗ್ಬಿಟ್ಟು ಒಂದು 3 ತಿಂಗಳಲ್ಲಿ ಒಂದು 3 ಲಕ್ಷ 3.5 ಲಕ್ಷ ಬಂದೇ ಬರುತ್ತೆ ಸರ್.
ಹ್ಮ್ ಬಂದೇ ಬರುತ್ತೆ.
ಬಂದೇ ಬರುತ್ತೆ.
3ರಿಂದ 3 ಲಕ್ಷ ಆರಾಮ್ಸೆ ಬರುತ್ತೆ ನೀವು ಈ ತರ ನೀವು ಪದ್ಧತಿ ಫಾಲೋ ಮಾಡಿದ್ರೆ.
ಹಾಂ, ಆರಾಮ್ಸೆ ಹಾಂ ಹಾಂ ಹಾಂ. ಇದು ಊಜಿ ಟ್ರ್ಯಾಪ್ ಸರ್. ಇದು ಈ ಊಜಿ ಟ್ರ್ಯಾಪ್ ಈ ಡಬ್ಬ ಇಕ್ಕಿರೋದ್ರಿಂದ ಇದ್ರೊಳಗೆ ಒಂದು ಇದೈತೆ, ಕೆಮಿಕಲ್ ಐತೆ. ಅಂದರೆ ಆ ಸ್ಮೆಲ್ಗೆ ಆ ಊಜಿ ಎಲ್ಲ ಬಂದು ಇದ್ರೊಳಗೆ ಸೇರ್ಕತೈತೆ ಸರ್. ಈ ಸಾವಯವ ಮಾಡೋದ್ರಿಂದ ಈ ಥರ ಮಾಡಿದ್ದೀನಿ. ಕೆಮಿಕಲ್ ಬಳಸಿ ಮಾಡೋರು ಯಾರು ಈ ಥರ ಮಾಡಲ್ಲ. ಅವ್ರೇನು ಮಾಡ್ತಾರೆ, ಎಲ್ಲ ಔಷಧಿನೇ ಸ್ಪ್ರೇ ಮಾಡ್ಕೊಂಡು ಕೂತ್ಕೋತಾರೆ. ಅದರಿಂದ ಅವ್ರು ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. ಅವು ಬಂದಿದ್ದಾಗ ಔಷಧಿ ಸ್ಪ್ರೇ ಮಾಡಿರಲ್ಲ ಅವರು. ಇವು ಮೊಟ್ಟೆ ಇಕ್ಬಿಟ್ಟು ಹೋಯ್ತು ಅಂತ ಅಂದ್ರೆ ಒಂದು ವಾರಕ್ಕೋ 15 ದಿನಕ್ಕೋ ತಿರ್ಗಾ ಮರಿ ಆಗ್ಬಿಟ್ಟು ಜಾಸ್ತಿ ಆಯ್ತಾ ಇರ್ತವೆ. ಇವಾದ್ರೆ ನೋಡಿ ಪೂರ್ತಿ ಎಲ್ಲ ಹಿಡ್ಕೊಂಡು ಇದ್ರೊಳಗಡೆನೆ ಸೇರ್ಕೊಂಡ್ಬಿಟ್ಟಿರ್ತಾವೆ ಸರ್. ನಮ್ಮ ಹೊಲದಲ್ಲಿ ಎಲ್ಲಾ ಕಡೆನೂ ಇಕ್ಕಿದ್ದೀನಿ ಸರ್ ಈ ತರ ಊಜಿ ಟ್ರ್ಯಾಪ್ ಸರ್.
ಎಷ್ಟು ಇಟ್ಟಿದ್ದೀರಾ?
ಈ 10 ಕುಂಟೆ ಜಾಗದಲ್ಲಿ 4-5 ಅವೆ ನೋಡಿ ಸರ್. ಅಲ್ಲಿ ಒಂದೊಂದು ಬೆಳೆಗೆ ಒಂದು 5-5 ತಾವ್ ಇಕ್ಕಿದೀವಿ ಸರ್. ಇದು
ಇದು ಒಂದು ಟ್ರ್ಯಾಪ್ಗೆ ಎಷ್ಟು ಖರ್ಚಾಗುತ್ತೆ?
ಸರ್, ಇದು ಡಬ್ಬ ಬಂದು 100 ರೂಪಾಯಿ, ಅದ್ರೊಳಗಡೆ ಇದು ಬಂದು ಒಂದು 80 ರೂಪಾಯಿ ಇರ್ತದೆ ಸರ್. 150 ರೂಪಾಯಿಲಿ ಎಲ್ಲ ಕೆಲಸನೂ ಮುಗಿದೋಯ್ತು. ಡಬ್ಬ ಒಂದ್ಸತಿ ತಗೊಂಬಂದ್ರೆ ಒಂದ್ 2 ವರ್ಷ ಮೇಂಟೈನ್ ಮಾಡ್ಕೊಂಬೋದು ಸರ್ ಈ ಡಬ್ಬನ.
ಯೂಸ್ ಆದ್ರೆ.
ಅಂದ್ರೆ ಅದ್ರೊಳಗಡೆ ಇದನ್ನ ಮಾತ್ರಕ ಬೇರೆ ತಗೊಂಬಂದ್ ಹಾಕೊಂಬೇಕಾಯ್ತದೆ. ಡಬ್ಬ ಮಾತ್ರಕ ಒಂದ್ 2 ವರ್ಷ ಬರುತ್ತೆ ಸರ್ ಇದು.
ಈಗ ನಿಮ್ದು 2.5 ಎಕರೆ, 2 ಎಕರೆ ಇದೆ ಹೇಳಿದ ಜಾಗ. ಈ ಜಾಗಕ್ಕೆ ನೀರಾವರಿ ಎಲ್ಲ ಹೆಂಗೆ?
ಸರ್, ಒಂದೇ ಒಂದು ಬೋರ್ ಐತೆ, ಒಂದ್ 2.5 ಇಂಚ್ ನೀರು ಬರ್ತೈತೆ, ಎಲ್ಲದಕ್ಕೂ ಸಾಕಾಗುತ್ತೆ ಸರ್.
ಹ್ಮ್ ಹ್ಮ್
ಇಲ್ಲಿ ಎಲ್ಲ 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 ಡ್ರಿಪ್ ಮಾಡಿದ್ದೀವಿ ಸರ್.
ಅಂದ್ರೆ ಡ್ರಿಪ್ ಮಾಡಿದೆ ಎಲ್ಲದಕ್ಕೂ, ಡ್ರಿಪ್ ಇರಿಗೇಷನ್. ಓಕೆ, ಸೀಡ್ಸ್ ಎಲ್ಲಿಂದ ತರ್ತೀರಾ? ಯಾರು ರೆಕಮೆಂಡ್ ಮಾಡ್ತಾರೆ ಇಂಥ ಬೀಜ ತಗೋ ಅಂತ?
ಸರ್, ನಮಗೆ ಏನು ನರ್ಸರಿಲಿ ಹೋಗಿ ಸಸಿ ಮಾಡಿಸ್ಕೊಂಬತ್ತೀವಿ ಸರ್. ನಾವು ಬೀಜ ತಗೊಂಬಂದು ಹಾಕ್ಬೋದು ಸರ್.
ಹ್ಮ್
ಇಲ್ಲಿ ನವಿಲ್ಗಳ ಕಾಟ, ನವಿಲೆಲ್ಲ ಹಾಳು ಮಾಡ್ಬಿಡ್ತವೆ.
ಓಕೆ. ಓ ಓಕೆ.
ಮೊಳಕೆ ಬತ್ತಿದ್ದಂಗೆ ಮೊಳಕೆ ಚೆನ್ನಾಗಿ ಸೀಗಿರ್ತವೆ ಅಂದ್ಬಿಟ್ಟು ಎಲ್ಲ ಕಿತ್ತಾಕ್ಬಿಡ್ತವೆ.
ಹ್ಮ್ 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 ಹ್ಮ್
ಅದರಿಂದ ನಾವೇನು ಮಾಡ್ತೀವಿ, ಬೇರೆ ನರ್ಸರಿಲಿ
ಹ್ಮ್
ಇದು ಮಾಡಿಸ್ಕೊಂಬರ್ತೀವಿ ಸರ್.
ಓಕೆ, ನೀವು ನರ್ಸರಿಲಿ ಗಿಡ ಮಾಡಿಸ್ಕೊಂಡು ತೊಗೊಂಡ್ಬರ್ತೀರಾ. ಈಗ ನೀವು ತಂದ್ಮೇಲೆ ನೆಟ್ಟ ಮೇಲೆ ಈ ಪ್ಲಾಸ್ಟಿಕ್ ಎಲ್ಲ ಹಾಕಿದಿರಲ್ಲ, ಹಿಂಗೆ ಬದು ಮಾಡಿದಿರಲ್ಲ, ಸೊ ಇದೆಲ್ಲ ಗಿಡ ತಂದು ನೆಟ್ಟ ಮೇಲೆ ಮಾಡೋದಾ, ಮೊದಲೇ ಮಾಡೋದಾ?
ಹ್ಞೂ ಸರ್. ಹಾಂ. ಹ್ಞೂ ಸರ್. ಸರ್, ಫಸ್ಟೇ ಅದನ್ನೆಲ್ಲ ರೆಡಿ ಮಾಡ್ಕೊಂಡಿರ್ಬೇಕು.
ಓಕೆ.
ಫಸ್ಟೇ ಗೊಬ್ಬರ ಎರಚ್ಕೊಂಡು, ಹೊಲ ಉತ್ಕೊಂಡು, ದಿಬ್ಬ ಮಾಡ್ಕೊಂಡು, ಆಮ್ಯಾಕೆ ಈ ಪೇಪರ್ ಹಾಕೊಂಡು ರೆಡಿ ಮಾಡ್ಕೊಂಡಿರ್ಬೇಕು.
ಹ್ಮ್. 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 ಓಕೆ.
ಸಸಿ ಬಂದಾದ್ಮೇಲೆ ಅದಕ್ಕೆ ಸಸಿನ ಹಿಡ್ಕೊಂಡ್ರೆ ಸರೋಯ್ತದೆ ಸರ್. ಇಲ್ಲಿ ಮನೆ ಬಾಡಿಗೆ, ಅದು ಇದು, ಊಟದ ಖರ್ಚು.
<laughs>
ಇಲ್ಲಿ ಏನೋ ಹಳ್ಳಿಲಿ ಇದ್ಕೊಂಡು ವ್ಯವಸಾಯ ಮಾಡೋದ್ರಿಂದ ನಮ್ಮ ಖರ್ಚು ಅನ್ನೋದೇ ಕಂಡು ಬರಲ್ಲ.
ಖರ್ಚಿರಲ್ಲ.
ಯಾವಾಗಲೂ ಹೊಲ್ದಾಗಿರ್ತೀವಿ.
ಹ್ಮ್.
ಮಾಮೂಲಿ ಏನು ತರಕಾರಿ ಎಲ್ಲ ನಾವೇ ಬೆಳ್ಕೊತೀವಿ, ನಾವೇ ಮಾಡ್ಕೊತೀವಿ.
ಹ್ಮ್. ಹ್ಮ್.
ಅಲ್ಲಿ ಒಂದು ಬೆಂಕಿ ಪೊಟ್ಟಣ ಕೂಡ ಇರಲಿಲ್ಲ ಅಂತಂದರೆ ಜೀವನ ಕಷ್ಟ.
<laughs> ಜೀವನ ಕಷ್ಟ.